ಅಪ್ಪಾಜಿ ಹೆಸರಿಟ್ಟಿದ್ದೀರಂತೆ ನೀವು ನಿಮ್ಮ ಸಂಸ್ಥೆಗೆ. ಹೌದು ಹೌದು ಇಟ್ಟಿದ್ದೀವಿ. ಯಾಕೆ ನಮ್ಗೆ ಹೇಳಿಲ್ಲ, ನಮ್ಗೆ ಯಾಕೆ ಕರ್ತೀವಿ? ನಿಮ್ಮ ಸಂಸ್ಥೆಗೆ ಒಂದು ಐವತ್ತು ಲಕ್ಷ ಫಸ್ಟ್ ಕೊಡುಗೆ ನಾನು ಕೊಡ್ತೀನಿ.
ಐವತ್ತು ಲಕ್ಷ.
ಐವತ್ತು ಲಕ್ಷ ಹಣನೂ ಕೊಡ್ತೇನೆ, ನಿಮ್ಮ ಸಂಸ್ಥೆಗೆ ಕಂಪ್ಯೂಟರ್ ಪರಿಕರಗಳು ಕೊಡ್ತಾ ಕೊಡ್ತೀನಿ. ಆದರೆ ನಾನು ಸಹಾಯ ಮಾಡಿದಂತೆ ಯಾರಿಗೂ ಹೇಳಬಾರ್ದು ಒಂದು ಷರತ್ತು ಹಾಕ್ತಾರೆ.
ಎಲ್ಲರಿಗೂ ನಮಸ್ತೆ, ಜೈ Shriram. Welcome to C A Media YouTube channel. ನಾವಿವತ್ತು ಮಲ್ಲೇಶ್ವರಂ ಪ್ಲೇ ಗ್ರೌಂಡ್ ಹಿಂಭಾಗ ಇರೋ ಕನ್ನಡ ಗಣಕ ಉಚಿತ ತರಬೇತಿ ಕೇಂದ್ರಕ್ಕೆ ಬಂದಿದ್ದೀವಿ. ಬನ್ನಿ, ಇಲ್ಲಿ ಯಾವ್ಯಾವ ಥರ ಫ್ರೀ ಟ್ರೈನಿಂಗ್ ಕೊಡ್ತಾರೆ ಆ್ಯಂಡ್ ಇಲ್ಲಿರೋ ಸ್ಟೂಡೆಂಟ್ಸ್ ಬ ಸ್ಟೂಡೆಂಟ್ಸ್ ಏನು ಹೇಳ್ತಾರೆ ಅನ್ನೋ ಕೇಳೋಣ. ಹಾಯ್ ಮ್ಯಾಮ್, ನಿಮ್ಮ ಹೆಸರು?
ನನ್ನ ಹೆಸರು ನೇತ್ರ ಅಂತ ಮ್ಯಾಮ್. ನಾನು ಯು ಪಿ ಎಸ್ ಸಿ ಓದ್ತಾ ಇದ್ದೇನೆ, ಜೊತೆಗೆ ಎಂ ಬಿ ಎ ಕೂಡ ಮಾಡ್ತಾ ಇದ್ದೇನೆ.
ಓಕೆ ಓಕೆ
ಇಲ್ಲಿ ನಾನು ಟೂ ಮಂತ್ಸ್ ಕೋರ್ಸ್ಗೋಸ್ಕರ ಜಾಯ್ನ್ ಆಗಿದ್ದೇನೆ, ಕಂಪ್ಯೂಟರ್ ಕಲಿತಿದ್ದೇನೆ.
ಹ್ಞೂ
ಯು ಪಿ ಎಸ್ ಸಿ ಓದ್ತಿರೋ ನಾನು ಕಂಪ್ಯೂಟರ್ ಅಂದ್ರೆ ಭಯ ಆಗಿರೋ ಕಾಲದಲ್ಲಿದ್ದೆ ನಾನು. ಸೊ ಇಲ್ಲಿಗೆ ಬಂದು ತುಂಬ ಒಳ್ಳೆ ಅಭ್ಯಾಸಗಳನ್ನ ನೀಡ್ತಾ ಇದ್ದೇನೆ. ಈಗ ನಿಮಗೆ ಗೊತ್ತಿರ್ಬೋದು, ಪ್ರತಿಯೊಂದು ಕಡೆ ದುಡ್ಡು ಅಂದರೆ ಕುಡಿಯುವ ನೀರಿಗೆ ದುಡ್ಡು ಕೊಡೋ ಕಾಲದಲ್ಲಿ ಉಚಿತ ಕಂಪ್ಯೂಟರ್ ತರಬೇತಿ ಕೇಂದ್ರ ಇದು ಮೊಟ್ಟ ಮೊದಲ ತರಬೇತಿ ಕೇಂದ್ರ ಅಂತ ಹೇಳ್ಬೋದು. ಪ್ರತಿಯೊಂದು ಮಕ್ಕಳು, ವಿದ್ಯಾರ್ಥಿಗಳು, ಗೃಹಿಣಿಗಳು ಎಲ್ಲ ಅದು ಎಲ್ಲರೂ ಬಂದು ಕಲಿಯುವಂಥ ಜಾಗ ಇದು. ಅದರಲ್ಲೂ ಶಿಕ್ಷಕರಂತೂ ಇಲ್ಲಿ ಅದ್ಭುತವಾಗಿ ಹೇಳ್ಕೊಡ್ತಾರೆ. ನಮ್ಮ ನಮ್ಮ ಕಲಿಕೆಗೆ ತುಂಬಾ ಮುಂದುವರಿಕೆ ಆಗುತ್ತೆ ಅನ್ನೋ ಶಿಕ್ಷಕರು ಇಲ್ಲಿದ್ದಾರೆ. ಪ್ರ ಮತ್ತು ಎರಡೇ ತಿಂಗಳಲ್ಲಿ ನಮ್ಮ ಎಲ್ಲ ಕೋರ್ಸ್ಗಳನ್ನು ಅವರು ಮುಗಿಸಿ ಕೊಡ್ತಾರೆ. ನಮ್ಮ ಎಲ್ಲ ಜಾಬ್ಗಳಿಗೆ ಬೇಕಾಗಿರುವಂಥ ಕೋರ್ಸ್ಗಳು ಇಲ್ಲಿ ಲಭ್ಯವಾಗಿದೆ, ಅದು ಉಚಿತವಾಗಿದೆ. ಸೊ ತುಂಬಾ ಎಲ್ಲರಿಗೂ ಅನುಕೂಲವಾಗಿದೆ ma'am. Thanks ma'am.
Okay. Hi sir, ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಅಂತ.
ಯಾವ ಊರು ನಿಮ್ಮದು?
ನಮ್ಮದು ರಾಯಚೂರು ಸ ರಾಯಚೂರು ಸೈಡ್ ಅಂತ, ಒಳಗಡೆ ಹಳ್ಳಿ ಥರ.
ಓಕೆ, ಸೊ ಈ ಕೇಂದ್ರಕ್ಕೆ ಯಾವಾಗಿಂದ ಬರ್ತಾ ಇದ್ದೀರಾ ನೀವು ಆ್ಯಂಡ್ ಇಲ್ಲಿ ಏನು ಕಲಿತಾ ಇದ್ದೀರಾ?
ಇನ್ನು ಇವಾಗ ಮೂರು ವಾರ ಆಯಿತು ಬರುತ್ತೆ, ಇವಾಗ ತ್ರೀ ವೀಕ್ಸ್ ಆಯಿತು.
ಹಾಂ
ಇವಾಗ ಬೇಸಿಕ್ ಕಲಿಸ್ತಾ ಇದ್ದಾರೆ.
ಹ್ಞೂ ಸೊ ಇಲ್ಲಿ ಏನು ಮಾಡ್ತಾ ಇದ್ದೀರಾ? ಬೆಂಗಳೂರಲ್ಲಿ ಏನು ಓದ್ತಾ ಇದ್ದೀರಾ?
ಬೆಂಗಳೂರಲ್ಲಿ ಪೆಟ್ರೋಲ್ ಬಂಕಲ್ಲಿ ಡ್ಯೂಟಿ ಮಾಡ್ತಾಯಿದ್ದೆ, ನಮ್ಮನ್ನ ಕೆಲಸ ಮಾಡ್ತಾಯಿದ್ದೆ. ನಮ್ಮದು ಎಂಟು ಅವರ್ ಡ್ಯೂಟಿ. ಡ್ಯೂಟಿ ಮುಗಿದ್ಮೇಲೆ ಖಾಲಿ ಇರ್ತೀವಿ ರೂಮಲ್ಲಿ, ಏನು ಕೆಲಸ ಇರೋಲ್ಲ. ಸುಮ್ಮನೆ ನಮ್ಗೆ ಕಲಿತ್ರೆ ಇಲ್ಲಿ ಬರುತ್ತೆ, ಯೂಸ್ ಆಗುತ್ತೆ ನಮಗೆ ಅಂತಂದು ಬರ್ತಾಯಿದ್ದೀವಿ.
ಹೌದಾ?
ತುಂಬ ಚೆನ್ನಾಗಿ ಕಲಿಸ್ತಾ ಇದ್ದಾರೆ, ಏನು ಫೀಸ್ ಇಲ್ಲ ಏನಿಲ್ಲ, ಚೆನ್ನಾಗಿ ಹೇಳ್ಕೊಡ್ತಾರೆ.
ಸೊ ಫ್ರೀಯಾಗಿ ಕೋಚಿಂಗ್.
ಹಾಂ, ಫ್ರೀ ಕೋರ್ಸ್ ಇದ್ದಾರೆ.
ಹಾಯ್ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಅಂತ ಮೇಡಮ್.
ನಿಮ್ದು ಯಾವ ಊರು ಸರ್?
ನಮ್ಮದು ಕೊಪ್ಪಳ ಮೇಡಮ್.
ಕೊಪ್ಪಳ. ಇಲ್ಲಿ ಯಾವಾಗಿಂದ ಕಲಿತಾ ಇದ್ದೀರಾ ಸರ್?
ಹಾಂ, ನಾವು ಟು ವೀಕ್ ಆಯ್ತು ಬಂದು ಮೇಡಮ್.
ಹ್ಞೂ
ಇಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾರೆ. ನಾವು ಪೆಟ್ರೋಲ್ ಬಂಕಲ್ಲಿ ವರ್ಕ್ ಮಾಡ್ತಾಯಿದ್ವಿ. ಇಲ್ಲಿ ಎಲ್ಲ ಫ್ರೀ ಫ್ರೀಯಾಗಿ ಕೋಚಿಂಗ್ ಹೇಳ್ತಾ ಇದ್ದಾರೆ, ಚೆನ್ನಾಗಿ ಹೇಳ್ತಾರೆ. ಏನೇ ಡೌಟ್ಸ್ ಇರಲಿ ಕ್ಲಿಯರ್ ಮಾಡ್ತಾರೆ ಚೆನ್ನಾಗಿ ಮೇಡಮ್, ಸಪೋರ್ಟ್ ಮಾಡ್ತಾರೆ.
ನೀವೇನು ಕಲಿತಾ ಇದ್ದೀರಾ ಸರ್?
ನಾವು ಬಂಕಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ ಮೇಡಮ್.
ಅಲ್ಲ, ಇಲ್ಲಿ ಏನು ಕಲಿತಾ ಇದ್ದೀರಾ? ಟ್ಯಾಲಿ ಕಲಿತಾ ಇದ್ದೀರಾ?
ಇಲ್ಲಿ ಬೇಸಿಕ್ ಬೇಸಿಕ್ ಕಲಿತಾ ಇದ್ದೀವಿ ಮೇಡಮ್. ಈ ಕನ್ನಡ ಟೈಪಿಂಗ್ ಮೇಡಮ್, ಕನ್ನಡ ಇತ್ತು, ಇಂಗ್ಲೀಷ್ ಕಲಿತಾ.
ಬೇಸಿಕ್ ಕನ್ನಡ ಟೈಪಿಂಗ್ ಕಲಿತಾ ಇದ್ದೀರಾ? ಓಕೆ, ಸೊ ಕನ್ನಡ ಟೈಪಿಂಗಿಗೆ ಒಳ್ಳೆ ಫ್ಯೂಚರ್ ಇದೆ, ನಿಮಗೂ ಒಳ್ಳೆ ಕೆಲಸ ಸಿಗಲಿ ಅಂತ ಆಶಿಸ್ತೀನಿ. Thank you so much sir. ನೀವು ಹೇಳಿ, ಇಲ್ಲಿ ನೀವು ಯಾವಾಗಿಂದ ಕೆಲಸ ಮಾಡ್ತಾ ಇದ್ದೀರಾ, ಟ್ರೈನಿಂಗ್ ಯಾವಾಗಿಂದ ಕೊಡ್ತಾ ಇದ್ದೀರಾ ಆ್ಯಂಡ್ ಇಲ್ಲಿ ಯಾವ್ಯಾವ ಥರ ಟ್ರೈನಿಂಗ್ ಕೊಡ್ತೀರಾ?
ನಾನು ಇಲ್ಲಿ ಸುಮಾರು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ.
Basic and D T P ಅಂದರೆ ಜಾಬ್ಗೆ ಯೂಸ್ ಆಗುವಂಥ ಕೋರ್ಸ್ಗಳನ್ನ ನಾವು ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟಿಂಗ್ ಮಾಡಿದಾಗ ಬರೀ ಎಮ್ ಎಸ್ ವರ್ಡಲ್ಲಿ ಒಂದು ಏನೋ ಒಂದು ಗ್ರೀಟಿಂಗ್ ಮಾಡೋದು ಮತ್ತು ನುಡಿ ತಂತ್ರಾಂಶ ಕನ್ನಡದ್ದು ಅದನ್ನು ಹೇಳ್ಕೊಡ್ತಾ ಇದ್ವಿ.
ಹ್ಮ್
ಅದಾದಮೇಲೆ ಹಾಗೇ ಒಂದು ಮೂರು ಸಿಸ್ಟಮಿಂದ ಇತ್ತು ಫಸ್ಟು. ಆಮೇಲೆ ಹಾಗೆ ಆಮೇಲೆ ಆರಾಯಿತು, ಆಮೇಲೆ ಹನ್ನೆರಡು ಆಯಿತು, ಈಗ ಮೂವತ್ತೆರಡು ಸಿಸ್ಟಮ್ ಇದೆ ಟೋಟಲ್ಲು. ದಿನಕ್ಕೆ ಒಂದು ಇನ್ನೂರು ಜನದವರೆಗೂ ಬರ್ತಾರೆ ಸ್ಟೂಡೆಂಟ್ಸು. ನೈನ್ ಬ್ಯಾಚಸ್ ಇರುತ್ತೆ. ಮಾರ್ನಿಂಗ್ ನೈನ್ ತರ್ಟಿಗೆ ಸ್ಟಾರ್ಟ್ ಆದರೆ ಈವ್ನಿಂಗ್ ಸಿಕ್ಸ್ ತರ್ಟಿವರೆಗೂ ಇರುತ್ತೆ. ಒನ್ ಒನ್ ಅವರ್ ಬ್ಯಾಚ್ ಇರುತ್ತೆ ಡೈಲಿ. ಅದಕ್ಕೆ ಬಂದು ಒನ್ ಅವರ್ ಕಲ್ತ್ಕೊಂಡು ಹೋಗ್ತಾರೆ. ಸುಮಾರು ಕಡೆ ಸೇರಿದ್ದಾರೆ ಎಲ್ಲ ಜಾಬ್ಗೆ ಇಲ್ಲಿಂದ ಕಲ್ತಿರೋರು. ಬಿ ಬಿ ಎಂ ಪಿಯಲ್ಲಿ, ಕೆ ಎಸ್ ಆರ್ ಟಿ ಸಿನಲ್ಲಿ, ಪೋಸ್ಟ್ ಆಫೀಸಲ್ಲಿ, ಆಮೇಲೆ ಪೊಲೀಸಲ್ಲಿ ಎಲ್ಲ ಕಡೆನೂ ಇದ್ದಾರೆ ನಮ್ಮ ಕಲ್ತಿರೋ ಸ್ಟೂಡೆಂಟ್ಸು.
ಮ್ಯಾಮ್, ಸ್ಟೂಡೆಂಟ್ಸ್ ರೆಸ್ಪಾನ್ಸ್ ಹೇಗಿದೆ?
ತುಂಬ ಚೆನ್ನಾಗಿದೆ. ಅಂದರೆ ನಾವೀಗ ಪ್ರಚಾರ ಮಾಡೋದಕ್ಕಿಂತ ನಮ್ಮ ಸ್ಟೂಡೆಂಟ್ಸ್ಗಳೇ ಪ್ರಚಾರ ಮಾಡಿಬಿಡ್ತಾರೆ. ಇಂಥ ಕಡೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ಹೋಗಿ ಹೋಗಿ ಅಂತ ಸ್ಟೂಡೆಂಟ್ಸೇ ಬಾಯಿಂದ ಬಾಯಿಗೆ ಅವರೇ ಹೇಳೋದ್ರಿಂದ ತುಂಬ ಜನ ಬಂದು ಇಲ್ಲಿ ಕಲಿತಾ ಇದ್ದಾರೆ.
ಸೊ ಮ್ಯಾಮ್, ಏಜ್ ಲಿಮಿಟ್ ಏನಾದ್ರು ಇದೆಯಾ ಅಥವಾ ಯಾರು ಬೇಕಾದರೂ ಬರ್ಬೋದಾ?
ಏಜ್ ಲಿಮಿಟ್ ಏನಿಲ್ಲ, ಯಾರು ಬೇಕಾದರೂ ಬಂದು ಸೇರ್ಕೋಬೋದು. ಎಂಬತ್ತು ವರ್ಷದವರು ಬಂದು ಕಲ್ತ್ಕೊಂಡು ಹೋಗಿದ್ದಾರೆ.
ಹೌದಾ?
ಅವ್ರಿಗೇನು ಯೂಸ್ ಆಗಲ್ಲ ಅಂದ್ರೆ ನಮ್ಮ ಮಕ್ಳ ಹತ್ರ ನಾವು ಮೇಲ್ ಮಾಡಬೇಕು, ಅದನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ಹಾಕಿ ಕಲ್ತ್ಕೊಂಡು ಹೋಗ್ತಾ ಇದ್ದಾರೆ.
ನಿಜ, ಈಗೆಲ್ಲ ಟೆಕ್ನಾಲಜಿನೇ ಆಗಿಬಿಟ್ಟಲ್ಲ.
ಹಾಂ, ಟೆಕ್ನಾಲಜಿ ಎಲ್ಲ ಅಪ್ಡೇಟ್ ಆಗ್ತಾ ಇದೆಯಲ್ಲ, ಹಾಗಾಗಿ ಎಲ್ಲರೂ ಬರ್ತಾ ಇದ್ದಾರೆ.
ಓಕೆ, ಸೊ ನೀವು ಇಲ್ಲಿ ನೋಡ್ಬೋದು ಆಲ್ರೆಡಿ ಎಷ್ಟೊಂದು ಜನ ಸ್ಟೂಡೆಂಟ್ಸ್ ಕೂತಿದ್ದಾರೆ, ಕಲಿತಾ ಇದ್ದಾರೆ.
ಹಾಂ, ಹೌದು.
ಮ್ಯಾಮ್, ಇಲ್ಲಿ ಬಡಿ ಇಲ್ಲಿ ಬರೀ ಕನ್ನಡ ಟೈಪಿಂಗ್ ಅಷ್ಟೇ ಹೇಳ್ಕೊಡ್ತಾರೆ, ಇಂಗ್ಲೀಷು ಇದೆಯಾ?
ಇಲ್ಲ ಇಲ್ಲ, ಹಾಂ, ಇಂಗ್ಲೀಷ್ ಇದೆ ಕನ್ನಡದ ಜೊತೆಗೆ.
Okay
ಅಂದರೆ ಇವಾಗ ಕನ್ನಡ ಪ್ರಿಫರೆನ್ಸ್ ಜಾಸ್ತಿ ಕೊಡ್ತಾ ಇದೀವಿ. ಯಾಕೆಂದರೆ ಕನ್ನಡ ಮಾಧ್ಯಮದಲ್ಲಿ ಓದಿರೋರಿಗೆ ಇಂಗ್ಲೀಷ್ ಕೆಲವ್ರಿಗೆ ಗೊತ್ತಾಗಲ್ಲ. ಬೇರೆ ಕಡೆಯಿಂದನೂ ಬರ್ತಾರೆ, ಬರೀ ಬ್ಯಾಂಗ್ಳೂರು ಮಾತ್ರ ಅಂತಲ್ಲ, ಸುತ್ತಮುತ್ತ ಈಗ ತುಮಕೂರಿಂದ ಬರ್ತಾರೆ, ಕೋಲಾರ ಕಡೆಯಿಂದ ಬರ್ತಾರೆ, ಈ ಕಡೆ ಮೈಸೂರು, ಕೆಂಗೇರಿ, ರಾಜರಾಜೇಶ್ವರಿ ಆ ಕಡೆಯಿಂದ ಎಲ್ಲ ದೂರದಿಂದ ಎಲ್ಲ ಬರ್ತಾರೆ. ಕೆಲವ್ರಿಗೆ ಕನ್ನಡ ಮಾತ್ರ ಚೆನ್ನಾಗಿ ಅರ್ಥ ಆಗುತ್ತೆ ಅಂಥದಕ್ಕೆ ನಾವು ಪಠ್ಯ ಇದು ಟೆಕ್ಸ್ಟನ್ನು ಸಹ ನೋಟ್ಸು ಸಹ ಕನ್ನಡದಲ್ಲಿ ಮಾಡಿಬಿಟ್ಟು ಅದನ್ನು ಕೊಡ್ತಾ ಇದ್ದೀವಿ. Basic basically M S Office, Word, Excel, PowerPoint ಜೊತೆಗೆ ಡಿಸೈನಿಂಗ್ಸ್ ಮಾಡೋದೆಲ್ಲ ಹೇಳ್ಕೊಡ್ತೀವಿ. ಅದು ಡಿ ಟಿ ಪಿ ಅಂದ್ಬಿಟ್ಟು ಕೋರ್ಸು. ಅದರಲ್ಲಿ ಪೇಜ್ ಮೇಕರ್, ಕೋರಲ್ಡ್ರಾ, ಫೋಟೋಶಾಪು ಇಷ್ಟು ಬರುತ್ತೆ. ಇದನ್ನು ಟೂ ಮಂತ್ಸಲ್ಲಿ ಫಾಸ್ಟಾಗಿ ಹೇಳ್ಕೊಡ್ತೀವಿ. ಅಷ್ಟೇ ಫಾಸ್ಟಾಗಿ ಚೆನ್ನಾಗಿ ಕಲಿತಾರೆ. ಜೊತೆಗೆ ಟೈಪಿಂಗು ಸಹ ಹೇಳ್ಕೊಡ್ತೀವಿ. ಟೈಪಿಂಗ್ ಸ್ಪೀಡು ಕೇಳ್ತಾರಲ್ವ ಇವಾಗ ಎಲ್ಲ ಕಡೆಗೆ, ಅದಕ್ಕೆ ಟೈಪಿಂಗ್ ಸ್ಪೀಡು ಸಹ ಹೇಳ್ಕೊಡ್ತೀವಿ.
okay
ಇದಲ್ಲದೆ ಟ್ಯಾಲಿ ಕೋರ್ಸು ಇದೆ, ಟ್ಯಾಲಿನೂ ಇದೆ.
okay
ಟ್ಯಾಲಿ ವಿತ್ ಜಿ ಎಸ್ ಟಿನೂ ಹೇಳ್ಕೊಡ್ತೀವಿ. ಅದು ಸಹ two months course, daily one hour class.
so ಬಿಸ್ನೆಸ್ಗೂ ಉಪಯೋಗ ಆಗೋ ಥರ ಎಲ್ಲ ಹೇಳ್ಕೊಡ್ತೀರ.
ಹಾಂ, ಎಲ್ಲ ಜಾಬ್ಗೂ ಯೂಸ್ ಯೂಸ್ ಆಗುತ್ತೆ, ಬಿಸ್ನೆಸ್ಗೂ ಯೂಸ್ ಆಗುತ್ತೆ. ಮನೇಲೇ ಮಾಡ್ತೀನಿ ಅಂದರೂ ಡಿಸೈನಿಂಗ್ಸ್ ಎಲ್ಲ ಮಾಡ್ಬೋದು, ಡಾಟಾ ಎಂಟ್ರೀಸ್ ಎಲ್ಲ ವರ್ಕ್ ಫ್ರಮ್ ಹೋಮ್ ಮಾಡ್ಕೋಬೋದು, ಆ ಥರ ಎಲ್ಲ ಇದೆ.
ಓಕೆ, ನಾನು ಆ್ಯಕ್ಚುಲಿ ಕೆಲವು ದಿನಗಳ ಹಿಂದೆ ಇಲ್ಲಿ ಬಂದಿದ್ದೆ, ನೀವು ಸರ್ಟಿಫಿಕೇಟ್ ಡಿಸ್ಟ್ರಿಬ್ಯೂಟ್ ಮಾಡೋದನ್ನು ನೋಡಿದೆ. ಸೊ ಇಲ್ಲಿ ಏನೇ ಕೋರ್ಸ್ ಮಾಡಿದ್ರು ಸರ್ಟಿಫಿಕೇಟ್ ಕೂಡ ಸಿಗುತ್ತೆ.
ಹಾಂ, ಸರ್ಟಿಫಿಕೇಟ್ ಕೊಡೋದು ಕೊಡ್ತೀವಿ. ಟೂ ಮಂತ್ಸ್ ಆದಮೇಲೆ ಎಕ್ಸಾಮ್ ಇರುತ್ತೆ, ಅದಾದಮೇಲೆ ಸರ್ಟಿಫಿಕೇಟ್ ಇರುತ್ತೆ.
ಹ್ಞೂ okay okay thank you so much ma'am.
ಹಾಂ, thank you.
ಇದು ಜಸ್ಟು ಗ್ರೌಂಡ್ ಫ್ಲೋರ್ ಅಲ್ಲ, ಮೇಲೂ ಕೂಡ ಎರಡು ಫ್ಲೋರ್ ಇದೆ, ಬನ್ನಿ ನೋಡೋಣ.
ಸೊ ಈ ಫ್ಲೋರಲ್ಲೂ ಸಿಕ್ಕಾಪಟ್ಟೆ ಸ್ಟೂಡೆಂಟ್ಸ್ ಇದ್ದಾರೆ.
ಹೋಮಿಗೆ ಹೋಗಬೇಕು. ಹೋಮಿಗೆ ಹೋಗಿ ಇಲ್ಲಿ ಆಫ್ ಹೋಮಿಗೆ ಹೋಗಿ ಇಲ್ಲಿ ಸೆಲೆಕ್ಟ್ ಫಾಂಟ್ ಸ್ಟೈಲ್ ಯಾವ್ದು ಬೇಕೋ ಆ ಫಾಂಟ್ ಸ್ಟೈಲ್ ತಗೊಳ್ಳಿ. ಮತ್ತು ಇಲ್ಲಿ ಯಾವ್ದು ಬೇಕೋ ಅದು ಫಾಂಟ್ ಸೈಜ್ ತಗೊಳ್ಳಿ. ಫಾಂಟ್ಗೆ ನಿಮಗೆ ಬ್ಯಾಕ್ಗ್ರೌಂಡ್ಗೆ ಯಾವ ಥರ ಲೈಟ್ ಬ್ಯಾಕ್ಗ್ರೌಂಡ್ ಇದ್ದರೆ ಡಾರ್ಕ್ ಕಲರ್ ಬ್ಯಾಕ್ಗ್ರೌಂಡ್ ಕೊಟ್ಬಿಟ್ಟು ಟೆಕ್ಸ್ಟಿಗೆ ಕಲರ್ ಕೊಟ್ಬಿಟ್ಟು ಟೆಕ್ಸ್ಟನ್ನ ಟೈಪ್ ಮಾಡಿ.
ಸೊ ಈ ಉಚಿತ ಕಂಪ್ಯೂಟರ್ ತರಬೇತಿ ಕೇಂದ್ರ ಸಂಸ್ಥೆಯ ಸಂಸ್ಥಾಪಕರಿದ್ದಾರೆ ಡಾಕ್ಟರ್ ಆರ್ಯ ಪ್ರಸಾದ್ ಅವರು. ಸರ್ ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ನಮಸ್ಕಾರ. ನಮಸ್ಕಾರ. ಪರವಾಗಿಲ್ಲ, ದೇವ್ರ ದಯೆ, ನಿಮ್ಮೆಲ್ಲ ಶುಭಾರೈಕೆಗಳು ಚೆನ್ನಾಗಿದೆ.
ಓಕೆ ಸರ್, ನೋಡಿದ ತಕ್ಷಣನೇ ಗೊತ್ತಾಗುತ್ತೆ ಇದು ತುಂಬ ಹಳೆ ಸಂಸ್ಥೆ ಅಂತ. ಯಾವಾಗ ಶುರು ಮಾಡಿದ್ದು ನೀವು?
ಇದು ಎರಡು ಸಾವಿರದ ಮೂರು ಇಸ್ವಿಯಲ್ಲಿ ಶುರು ಮಾಡಿದ್ದು. ಇವತ್ತು ಇಪ್ಪತ್ತೊಂದು ವರ್ಷಗಳಾಯಿತು ಈ ಸಂಸ್ಥೆ ಮಾಡಿ. ಇಪ್ಪತ್ತು ವರ್ಷದಿಂದ ಇದು ನಿರಂತರ ನಡೆಸ್ಕೊಂಡು ಹೋಗ್ತಾ ಇರೋದು ಒಂದು ದೊಡ್ಡ ಸಾಹಸ. ನಿರಂತರವಾಗಿ ನಡೆಸ್ಕೊಂಡು ಹೋಗ್ತಾ ಇರೋದು ಇಪ್ಪತ್ತೊಂದು ವರ್ಷ ಇದೆ.
ಇಪ್ಪತ್ತೊಂದು ವರ್ಷ.
ಉಚಿತವಾಗಿ ಹೇಳ್ಕೊಡೋದು ಸಮಾಜಕ್ಕೆ ಭಾಳ ಕಷ್ಟ.
ಹೌದು, ಖಂಡಿತ ಸರ್,
ಯಾವ್ದಾದ್ರು ದೊಡ್ಡ ಮಟ್ಟದ ಸಂಪನ್ಮೂಲಗಳು ಸರ್ಕಾರ, ಸಮಾಜ ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡ್ತಾ ಇದ್ದರೆ ನಡ್ಸ್ಕೊಂಡು ಹೋಗ್ಬೋದು.
ನಿಜ.
ಸರ್ಕಾರನೂ ಸಹಾಯ ಮಾಡ್ತಾ ಇಲ್ಲ, ಸಮಾಜನೂ ಸಹಾಯ ಮಾಡ್ತಾ ಇಲ್ಲ. ನಾವೇ ಟ್ರಸ್ಟ್ ಮಾಡಿಕೊಂಡು ಅದ್ರ ಮುಖಾಂತರ ನಡ್ಸ್ಕೊಂಡು ಹೋಗ್ತಾ ಇರೋದು ತುಂಬ ದೊಡ್ಡ ಸಾಹಸ. ಯುದ್ಧ ಯುದ್ಧ ಮಾಡೋ ಥರ ಆಗಿದೆ.
ಓಕೆ,
ಅಂದರೆ ನಾವು ಸಮಾಜಕ್ಕೆ ಕೊಡುಗೆನ ಕೊಡ್ತಾ ಇದ್ದೀವಿ, ಸಮಾಜ ನಮಗೇನೋ ಕೊಡುಗೆ ಕೊಡ್ತಾ ಇಲ್ಲ. ಕಾರಣ ಅಂದರೆ ನಾವು ಉಚಿತವಾಗಿ ಸಮಾಜಕ್ಕೆ ಎಲ್ಲ ಸಹಾಯ ಮಾಡ್ತಾ ಇದ್ವಿ. ನಮ್ಮ ಉದ್ದೇಶ ಇದ್ದಿದ್ದು ಇಷ್ಟೇ, ಕನ್ನಡ ತಂತ್ರಾಂಶವನ್ನು ಕನ್ನಡ ಮಾಧ್ಯಮದವರಿಗೆ ಅವರಿಗೆ ಕನ್ನಡ ಭಾಷೆಯಲ್ಲೇ ತಾಂತ್ರಿಕವಾಗಿ ಅರ್ಥ ಆಗೋ ಥರ ಕೊಡಬೇಕು, ಆ ಮುಖಾಂತರ ಉದ್ಯೋಗಗಳು ಪಡೆದುಕೊಳ್ಳೋಕ್ಕೆ ಅನುಕೂಲ ಮಾಡಬೇಕು ಅಂತ ನಮ್ಮ ಉದ್ದೇಶ ಇತ್ತು.
ಹೌದು,
ಟ್ರಸ್ಟ್ಗಳಿಗೆ ಹಣ ಕೊಡೋದು, ಈ ಥರದ್ದೆಲ್ಲ ವ್ಯವಸ್ಥೆ ಮಾಡ್ತಾ ಇರೋದ್ರಿಂದ ಬಹುಶಃ ನನಗನ್ಸುತ್ತೆ ಕನ್ನಡ ತಂತ್ರಾಂಶ ಮುಂದಿನ ದಿನಗಳಲ್ಲಿ ವ್ಯಾಪಕ ಉಳಿಬೇಕಾದ್ರೆ ಇಂಥ ಸಂಸ್ಥೆ ಉಳಿಬೇಕು ಸಮಾಜಕ್ಕೆ.
ಖಂಡಿತ ಸರ್, ಹೌದು
ಇದುವರೆಗೂ ಐವತ್ತೈದು ಸಾವಿರ ಜನಕ್ಕೆ ನಾವು ಹುಡುಗರು, ಹುಡುಗಿಯರು, ಮಧ್ಯಮ ವಯಸ್ಸದವರು ಎಲ್ರಿಗೂ ಕೂಡ ಐವತ್ತೈದು ಸಾವಿರ ಜನಕ್ಕೆ ನಾವು ತರಬೇತಿ ಕೊಟ್ಟಿದ್ದೀವಿ. ನಲವತ್ತೆಂಟು ಸಾವಿರಕ್ಕೂ ಹೆಚ್ಚು ಜನಕ್ಕೆ ಪರೋಕ್ಷವಾಗಿ ನಮ್ಮ ಸಂಸ್ಥೆ ಮುಖಾಂತರ ಉದ್ಯೋಗ ದೊರಕಿದೆ, ಸ್ವಂತ ಉದ್ಯೋಗ ಮಾಡ್ತಾ ಇದ್ದಾರೆ. ಇದೊಂದು ದೊಡ್ಡ ಹೆಮ್ಮೆಯ ವಿಷಯ. ಜೊತೆಗೆ ರಾಜ್ಯ ಸರ್ಕಾರ ಸಿಬ್ಬಂದಿಗಳು ಮತ್ತು ನಿಗಮ ಮಂಡಳಿ ಸಿಬ್ಬಂದಿಗಳು, ವಿಶೇಷವಾಗಿ ಪೊಲೀಸ್ ಇಲಾಖೆ ಸಿಬ್ಬಂದಿಗಳಿಗೆ ನಾವು ಇಲ್ಲಿ ಕನ್ನಡ ತಂತ್ರಾಂಶ ತರಬೇತಿ ಕೊಡ್ತಾ ಇದ್ದೀವಿ, ಆಡಳಿತಾತ್ಮಕವಾದ ತರಬೇತಿಯನ್ನು ಕೊಡ್ತಾ ಇದ್ದೀವಿ.
ಹೌದು ಸರ್. ಇನ್ನೊಂದು ವಿಷಯ, ಈ ಬಿಲ್ಡಿಂಗಿಗೆ ಒಂದು ಹೆಸರಿದೆ ಅಂತ ಕೇಳ್ಪಟ್ಟೆ. ಸೊ ಆ ಹೆಸರು ನಿಮ್ಮ ಬಾಯಿಂದ ಕೇಳಿದ್ರೇನೆ ಚೆನ್ನಾಗಿರತ್ತೆ.
ಮತ್ತು ರಾಜಕುಮಾರ್ ಅವರ ಹೆಸರು ನಾವು ಈ ಸಂಸ್ಥೆಗೆ ಇಡಬೇಕು ಅಂತ ಪ್ರೇರಣೆ ಆಯಿತು. ಅವರ ಒಂದು ಅನುಯಾಯಿಗಳಾಗಿ ನಾವು ಆ ಒಂದು ಒಳ್ಳೆತನದ ಇಟ್ಟುಕೊಂಡು ಯಾಕೆ ಇದಕ್ಕೆ ಶಿಕ್ಷಣ ಕೇಂದ್ರ ಅಂದರೆ ಕನ್ನಡ ತಂತ್ರಾಂಶ ಅನುಷ್ಠಾನ ಮಾಡಿ ಔದ್ಯೋಗಿಕ ನೆಲೆಗಟ್ಟಿಗೆ ತಯಾರು ಮಾಡ್ತಕ್ಕಂಥ ಒಂದು ಕನ್ನಡ ಗಣಕ ಉಚಿತ ತರಬೇತಿ ಕೇಂದ್ರ ಏನಿದೆ, ಇದಕ್ಕೆ ಸ್ವಂತ ಕಟ್ಟಡ ನಮ್ಮ ಸಂಸ್ಥೆದು. ಇದಕ್ಕೆ ಅವ್ರ ಹೆಸರು ಇಡಬೇಕು ಅಂತ ಹೇಳ್ಬಿಟ್ಟು ಡಾಕ್ಟರ್ ರಾಜಕುಮಾರ್ ತಾಂತ್ರಿಕ ಕುಟೀರ ಅಂತ ಹೆಸರಿಟ್ಟಿದ್ದೀವಿ. ಅದೊಂದು ಪ್ರೇರಣೆ ನಮಗೆ. ವಿಷಯ ನಿಮ್ಗೆ ಹೇಳಲೇಬೇಕು ಈ ಸಂದರ್ಭದಲ್ಲಿ.
ಪುನೀತ್ ರಾಜ್ಕುಮಾರ್ ಅವರು ನಿಮಗೆಲ್ಲ ಗೊತ್ತೇ ಇದೆ. ಪುನೀತ್ ರಾಜ್ಕುಮಾರ್ ಅವರು ಈ ನಾಡಿನ ಬಹಳ ಮಾನವೀಯತೆಯ ಕಾರ್ಯಗಳನ್ನು ಮಾಡುವ ಮುಖಾಂತರ ಕನ್ನಡದ ಒಂದು ಹಿರಿಮೆ ಮಾಡ್ತಕ್ಕಂಥ ಒಂದು ಚಿತ್ರರಂಗದಲ್ಲಿ, ಚಿತ್ರಗಳಲ್ಲಿ ಅವರು ಭಾಳ ಹಿರಿಮೆಯ ಒಂದು ನಟನೆ ಮಾಡ್ತಾಯಿದ್ರು.
ಹೌದು ಸರ್, ನಿಜ.
ನಮಗೆ ಚಿಕ್ಕ ವಯಸ್ಸಿಂದ ಕೂಡ ನಾವು ನೋಡಿರುವಂಥದ್ದು ಅವರು. ಆನಂತರ ನಾವು ಸ್ವಲ್ಪ ಒಡನಾಟ ಕೂಡ ಇತ್ತು, ಆವಾಗ ಅವಾಗ ಯಾವಾಗ ಭೇಟಿ ಮಾಡ್ತಕ್ಕಂಥದ್ದು ಒಂದು ವಿಷಯಗಳಿತ್ತು. ಆದರೆ ಅವರು ಈ ತೀರೋಗೋದು ಅಂದರೆ ಅವರು ಕಾಲವಾಗೋಕ್ಕಿಂತ ಮುಂಚೆ ಒಂದೂವರೆ ತಿಂಗಳ ಮುಂಚೆ ಸದಾಶಿವನಗರ ಪಾರ್ಕಲ್ಲಿ ನಮ್ಗೆ ಸಿಗ್ತಾರೆ. ನನ್ನ ಸ್ನೇಹಿತರೊಬ್ಬರು ಆಡಿಟರ್ ಇದ್ದಾರೆ, ರಮೇಶ್ ಅಂತ ಹೇಳಿ. ಅವರು ನಾವು ಯಾವಾಗಾದರೂ ಹೋಗಿ ಭೇಟಿ ಮಾಡೋದು, ಆ ಪಾರ್ಕಲ್ಲಿ ಸುತ್ತಾಡೋ ಅಂತ ಒಂದು ಅಭ್ಯಾಸ ನಮಗೆ. ಈಗ ಅವ್ರು ತೀರೋದಂತ ಹೋಗ್ತಾ ಇಲ್ಲ, ಯಾಕಂದ್ರೆ ಮನಸ್ಸು ಬೇಜಾರು, ಯಾವಾಗಲೂ ನಿರಂತರ ನಮಗೆ ಭೇಟಿ ಆಗ್ತಾಯಿತ್ತು.
ಹೌದು ಸರ್.
ಅಂದರೆ ಅವರು ನವಂಬರ್ಕ್ಕಿಂತ ಮುಂಚೆ ಅಕ್ಟೋಬರಲ್ಲಿ ಕೊನೆಗೆ ವಿಧಿವಶ ಆದರು.
ವಿಧಿವಶರ. ಹೌದು.
ಅದಕ್ಕಿಂತ ಮುಂಚೆ ನಮಗೆ ಸೆಪ್ಟೆಂಬರಲ್ಲಿ ಮೊದಲನೇ ವಾರಲ್ಲಿ ನಮ್ಗೆ ಸಿಗ್ತಾರೆ. ಸಂಜೆ ಹೊತ್ತು ಏಳು ಏಳುವರೆ ಗಂಟೆಗೆ ಅವರ ಮನೆ ಹಿಂದೆಗಡೆ ಇರ್ತಕ್ಕಂಥ ಸದಾಶಿವನಗರ ಪಾರ್ಕಲ್ಲಿ ಸಿಕ್ಕಿದಾಗ ನಾವು ಹೀಗೆ ಓಡಾಟ ಇರ್ತೀವಿ.
ಓಕೆ.
ನನಗೆ ಅವ್ರ ಕರಿತಾರೆ, ಪ್ರಸಾದ್ ಬನ್ನಿ ಇಲ್ಲಿ ಅಂತ ಹೇಳ್ತಾರೆ. ನನಗೆ ಯಾಕೆ ನೀವು ವಿಷಯ ಹೇಳಿಲ್ಲ ಅಂತ ಹೇಳ್ತಾರೆ. ಏನು ವಿಷಯ ಅಂತ ಹೇಳ್ತಾರೆ. ಅಪ್ಪಾಜಿ ಹೆಸರಿಟ್ಟಿದ್ದೀರಂತೆ ನೀವು ನಿಮ್ಮ ಸಂಸ್ಥೆಗೆ. ಹೌದು ಹೌದು ಇಟ್ಟಿದ್ದೀವಿ. ಯಾಕೆ ನಮ್ಗೆ ಹೇಳಿಲ್ಲ, ನಮ್ಗೆ ಯಾಕೆ ಕರೆದಿಲ್ಲ ಅಂತ. ಅಲ್ಲ, ನಿಮ್ಮದೇ ಆದ ಚಿತ್ರರಂಗದಲ್ಲಿ ನೀವು ಬಿಡುವಿಲ್ಲದ ಕಾರ್ಯಕ್ರಮಗಳಲ್ಲಿ ಇಲ್ಲ, ನಮಗೆ ಯಾರ್ಯಾರೋ ಮಾಡಿರ್ತಾರೆ. ಶೈಕ್ಷಣಿಕವಾಗಿ ನೀವು ತಾಂತ್ರಿಕವಾಗಿ ಕನ್ನಡ ಅನುಷ್ಠಾನ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ ಅಂತ ಕೇಳಲ್ಪಟ್ಟಿದ್ದೀನಿ. ಆದರೆ ಅಪ್ಪಾಜಿ ಹೆಸರಿಟ್ಟು ನಂಗೆ ತುಂಬ ಸಂತೋಷ, ನಾನೇ ನಿಮ್ಮ ಸಂಸ್ಥೆಗೆ ಬರ್ತೀನಿ ಅಂತ ಹೇಳಿದ್ರು. ನಾವು ಕರೆದೇ ಇಲ್ಲ. ಅಂದರೆ ಯಾಕೆ ನಿಮ್ಗೆ ಹೇಳ್ತೀನಿ ಅಂದರೆ, ಒಬ್ಬರು ಮಾಡ್ತಕ್ಕಂಥ ಒಂದು ಒಳ್ಳೆ ಕೆಲಸಗಳನ್ನು, ಮಾನವೀಯತೆ ಕೆಲಸ ಗುರುತಿಸುವಂಥ ಒಂದು ಮನಸ್ಸಿತ್ತು.
ನಿಜ, ಹೌದು ಸರ್.
ಆಮೇಲೆ ಅದೇ ಸಂದರ್ಭದಲ್ಲಿ ನಾವು ಅವ್ರ ಜೊತೆ ಸುತ್ತಾಕ್ತಾ ಇದ್ದಾಗ ಒಂದು ವಿಷಯ ಹೇಳ್ತಾರೆ. ನಾನು ನಿಮಗೆ ಒಂದು ಮಾತು ಹೇಳ ಅಂದರು. ನಾನು ನಿಮ್ಗೇನೋ ಸಹಾಯ ಮಾಡ್ತೀನಿ ನಮ್ಮ ಸಂಸ್ಥೆ, ನೀವು ಯಾರಿಗೂ ಹೇಳಬಾರ್ದು ಅಂತಾರೆ. ನನಗೆ ಏನು ಅರ್ಥ ಆಗಲಿಲ್ಲ ಅಂತ ಹೇಳ್ತೀನಿ. ಆವಾಗ ಹೇಳ್ತಾರೆ, ನಿಮ್ಮ ಸಂಸ್ಥೆ ತುಂಬ ಆರ್ಥಿಕ ಸಮಸ್ಯೆಯಲ್ಲಿದೆ ಅಂತ ಗೊತ್ತಾಗಿದೆ ನನಗೆ, ಬೇರೆ ಬೇರೆ ಮೂಲಗಳನ್ನು ತಿಳ್ಕೊಂಡಿದ್ದೀನಿ, ನನ್ನಲ್ಲಿ ಬಂದು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ನಾನು ದಾನ ಧರ್ಮ ಮಾಡಿದ್ದೀನಿ, ಆದರೆ ನೀವು ಮಾತ್ರ ನನ್ನಂತ ಇದುವರೆಗೂ ಬಂದು ಕೇಳಿಲ್ಲ. ನಾನು ಕೇಳಿದರೆ ನಿಮ್ಗೆ ಸಹಾಯ ಮಾಡ್ತಾಯಿದ್ದೆ, ನಿಮಗೂ ಗೊತ್ತಿತ್ತು, ನೀವು ಯಾಕೆ ಕೇಳಿಲ್ಲ ಅನ್ನುವಂಥ ಒಂದು ವಿಷಯ ಹೇಳ್ತಾರೆ. ಇಲ್ಲ, ನೀವು ಸಹಜವಾಗಿ ನೀವೆಲ್ಲರಿಗೂ ಸಹಾಯ ಮಾಡ್ತಾಯಿದ್ದೀರಾ, ಕೆಲಸ ಮಾಡ್ತಾಯಿದ್ದೀರಾ, ನಾವು ಮತ್ತೆ ತಿರ್ಗಾ ಕೇಳೋದು ಚೆನ್ನಾಗಿರಲ್ಲ. ನಮ್ಮ ಆರ್ಥಿಕ ಸಮಸ್ಯೆ ಇದೆ, ನಿಜವಾಗ್ಲೂ ಸಂಸ್ಥೆ ನಡೆಸಬೇಕಾಗಿದೆ, ನಮ್ಮದೇ ಆದ ಒಂದು ನೆಟ್ವರ್ಕಲ್ಲಿ ಸಂಪರ್ಕ ಸಾಧನೆ ಮಾಡ್ತಾಯಿದ್ವಿ, ನೋಡೋಣ ಸರ್ ಅಂತಂದೆ. ಇಲ್ಲ ಇಲ್ಲ, ನಿಮ್ಮ ಸಂಸ್ಥೆಗೆ ಒಂದು ಐವತ್ತು ಲಕ್ಷ ರೂಪಾಯಿ ಕೊಡುಗೆ ನಾನು ಕೊಡ್ತೀನಿ, ಐವತ್ತು ಲಕ್ಷ ಹಣನೂ ಕೊಡ್ತೇನೆ, ನಿಮ್ಮ ಸಂಸ್ಥೆಗೆ ಕಂಪ್ಯೂಟರ್ ಪರಿಕರಗಳು ಕೊಡ್ತಾ ಕೊಡ್ತೀನಿ, ಆದರೆ ನಾನು ಸಹಾಯ ಮಾಡಿದಂತೆ ಯಾರಿಗೂ ಹೇಳಬಾರ್ದು ಅಂತ ಷರತ್ತು ಹಾಕ್ತಾರೆ.
ಐವತ್ತು ಲಕ್ಷ.
ಅಂದರೆ ನಮ್ಮ ಒಂಥರ ಆನಂದ ಬಾಷ್ಪ ಕೂಡ ಬಂತು.
ಅದವ್ರ ಒಳ್ಳೆ ಗುಣ.
ಹೌದೌದು, ಯಾಕೆ ನನಗೆ ಹಂಚ್ಕೋಬೇಕಂತ ಅನಿಸ್ತು ಈ ಸಂದರ್ಭದಲ್ಲಿ ಹೇಳಿದೆ.
ನಿಜ ಸರ್.
ಇಂಥ ಒಂದು ವ್ಯಕ್ತಿತ್ವ ಅವರು ನಮ್ಮ ಜೊತೆಗೆ ಇಲ್ಲ ಅಂದರೆ ಅದು ಹೇಳಿ ಒಂದು ಒಂದೂವರೆ ತಿಂಗಳಿಗೆ ಅವ್ರು ಕಾಲವಾಗ್ಬಿಟ್ರು. ಅದು ಇವತ್ತು ಕೂಡ ನಮಗೆ
ಈಗಲೂ ಕೂಡ ಅದು ಕಾಡುತ್ತೆ ಸರ್, ಅರ್ಥ ಆಗತ್ತೆ.
ಹೌದು.
ಹೌದು.
ನಾನು ಸಾರ್ವಜನಿಕರಲ್ಲಿ ಮತ್ತು ಕರ್ನಾಟಕದ ಜನತೆಯಲ್ಲಿ ಎಲ್ಲ ನಮ್ಮ ವಾಣಿಜ್ಯೋದ್ಯಮಿಗಳು, ಉದ್ಯಮಿಗಳು, ಸರ್ಕಾರದ ವ್ಯವಸ್ಥೆಗಳು ನಾನು ಈ ಸಮಯ ಕೇಳ್ಕೊಳ್ಳೋದೇನಂತಂದರೆ, ಪುನೀತ್ ರಾಜ್ಕುಮಾರ್ ಅವರು ಬದುಕಿದ್ರೆ ಖಂಡಿತ ನಮ್ಮ ಸಂಸ್ಥೆ ದೊಡ್ಡ ಮಟ್ಟದ ಸಹಾಯ ಸಿಗ್ತಾ ಇತ್ತು. ಅವರು ಕಾಲವಾಗಿದ್ದಾರೆ, ಅದೇನು ಮಾಡೋಕ್ಕಾಗಲ್ಲ, ವಿಧಿ ಆಗಿತ್ತು. ಆದರೆ ನಾನು ಈಗಿನ ಸಂದರ್ಭ ಕೇಳೋದು ರಾಜಕಾರಣಿಗಳಿಗೆ, ವಾಣಿಜ್ಯೋದ್ಯಮಿಗಳಿಗೆ, ಸಾರ್ವಜನಿಕರಿಗೆ, ಎಲ್ಲ ಕನ್ನಡದ ಒಂದು ಕರ್ನಾಟಕದ ಅಭಿಮಾನಿಗಳಿಗೆ, ಯಾಕಂದರೆ ಔದ್ಯೋಗಿಕ ನೆಲೆಗಟ್ಟು ನಾವು ಕನ್ನಡಿಗರಿಗೆ ಕೊಡಬೇಕಾದ್ರೆ ಇಂತಹ ಸಂಸ್ಥೆ ಉಳಿಬೇಕು, ಬದುಕಬೇಕು. ಹಾಗಾಗಿ ನೀವು ಕೂಡ ಸಂಸ್ಥೆಗೆ ಪುನೀತ್ ರಾಜ್ಕುಮಾರ್ ಆ ರೂಪದಲ್ಲಿ ಸಹಾಯ ಮಾಡ್ಬೋದು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಹಾಗಾಗಿ ಎಲ್ಲರೂ ಈ ಸಂಸ್ಥೆಗೆ ಧನ ಸಹಾಯ ಅಥವಾ ಏನಾಗುತ್ತೋ ಆ ಸಹಾಯ ಮಾಡೋ ಮುಖಾಂತರ ನೀವು ಕನ್ನಡದ ಕಾರ್ಯಕ್ಕೆ ಪುನೀತರಾಗಬೇಕು ಅಂತ ಎಲ್ಲರನ್ನ ವಂದಿಸಿ ಕೇಳ್ಕೊಳ್ತೇನೆ.
ಸೊ ನಾವು ನಿಮ್ಮಲ್ಲಿ ಮಾಡೋ ಮನವಿ ಅಷ್ಟೇ, ನಿಮ್ಮ ಕೈಯಲ್ಲಿ ಆದಷ್ಟು ಹೆಲ್ಪ್ ಮಾಡಿ. ಬಿಲ್ಡಿಂಗ್ ಆಗಿರ್ಬೋದು, ಏನೇ ಒಂದು ಸಣ್ಣ ಪುಟ್ಟ ಹೆಲ್ಪ್ ಹೋಗ್ಲಿ, ಪೇಂಟ್ ಆಗಿರ್ಬೋದು, ಯಾವುದೇ ಕೂಡ.
ಇಲ್ಲ, ಸಂಬಳಗಳು ನಾವು ಕಳೆದ ಮೂರು ತಿಂಗಳಿಂದ ನಮ್ಮ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ನಾವು ಸಂಬಳ ಕೊಟ್ಟಿಲ್ಲ.
ಹೌದು, ಅದು ಕೇಳ್ಪಟ್ಟೆ.
ಜೊತೆಗೆ ಈ ಕರೋನಾ ಆದ ನಂತರ ಇಡೀ ವ್ಯವಸ್ಥೆ ಕರ್ನಾಟಕದಲ್ಲಿ ಬಹುತೇಕ ಸಂಸ್ಥೆಗಳು ಮುಚ್ಚಿಬಿಟ್ಟಿದ್ರು. ಕರ್ನಾಟಕದಲ್ಲಿ ಮುಚ್ಚದೇ ಇರುವಂಥ ನಿರಂತರವಾಗಿ ಶಿಕ್ಷಣ ಅಂದರೆ ತಾಂತ್ರಿಕ ಶಿಕ್ಷಣ ಕನ್ನಡದ ಮುಖಾಂತರ ಒದಗಿಸಿರುವಂಥ ಕರ್ನಾಟಕದ ಏಕೈಕ ಸಂಸ್ಥೆ ಇದು. ಆಮೇಲೆ ಜೀವದ ಹಂಗನ್ನು ತೆರೆದು ತೊರೆದು ನಮ್ಮ ಸಂಸ್ಥೆ ಸಿಬ್ಬಂದಿಗಳು ನಾವೆಲ್ಲ ಜೊತೆ ಸೇರ್ಕೊಂಡು ಕೆಲಸ ಮಾಡಿರೋದಿವಿ. ಅಂದರೆ ಆ ಒಂದು ಕಮಿಟ್ಮೆಂಟ್ ಅಂತ ಹೇಳ್ತೀವಿ, ಬದ್ಧತೆ, ಕನ್ನಡದ ಇಚ್ಛಾಶಕ್ತಿ ಮತ್ತು ಬದ್ಧತೆ, ಇದು ನಮ್ಮಲ್ಲಿ ಇರೋದ್ರಿಂದ ನಾವು ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ ಇತ್ತು. ನಮ್ಮ ವರ್ಷಕ್ಕೆ ಒಂದು ನಲ್ವತ್ತರಿಂದ ನಲವತ್ತೈದು ಲಕ್ಷ ರೂಪಾಯಿ ಬರೀ ಆಡಳಿತಾತ್ಮಕ ಖರ್ಚುಗಳಿದ್ದಾವೆ. ಆ ಖರ್ಚುಗಳಿಗೆ ನಾವು ಕೇಳ್ತಾ ಇದ್ದೀವಿ ಹಣವನ್ನು. ನಮ್ಮ ಬ್ಯಾಂಕಿನ ಸಂಪೂರ್ಣ ಮಾಹಿತಿಯನ್ನು, ಕ್ಯೂ ಆರ್ ಕೋಡನ್ನು ಎಲ್ಲವೂ ಕೂಡ ಈ ಒಂದು ಚಾನಲ್ ಮುಖಾಂತರ ನಾವು ಒದಗಿಸ್ತೀವಿ. ತಾವು ಇದನ್ನು ನೋಡುವ ಮುಖಾಂತರ ಬೇರೆಯವರಿಗೆ ಇದನ್ನು ಶೇರ್ ಮಾಡುವ ಮುಖಾಂತರ ಇಡೀ ಕರ್ನಾಟಕದ ಎಲ್ಲ ಮನೆ ಮನೆಗೆ ಈ ಒಂದು ವಿಚಾರವನ್ನು ತಲುಪಿಸ್ಬೇಕು ಅಂತ ನಾನು ಎಲ್ಲರನ್ನು ನಮಸ್ಕಾರ ಮಾಡಿ ವಿನಂತಿಸ್ಕೊಳ್ತೇನೆ.
ಸೊ ನೋಡಿದ್ರಲ್ಲ, ಇಲ್ಲಿ ಎಂಥ ಬಡ ಮಕ್ಕಳು ಕೂಡ ಬಂದು ತರಬೇತಿನ ಪಡ್ಕೋತಾ ಇದ್ದಾರೆ. ಕನ್ನಡನ ಬೆಳೆಸಿ, ಕನ್ನಡಿಗರನ್ನು ಉಳಿಸಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಇಲ್ಲಿ ಕ್ಯೂ ಆರ್ಸ್ ಕೋಡ್ ಇದೆ, ಇವ್ರ ಬ್ಯಾಂಕ್ ಅಕೌಂಟ್ ಕೂಡ ನಾನು ಡಿಸ್ಪ್ಲೇ ಮಾಡ್ತೀನಿ. ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ, ಇಷ್ಟೇ ಅಷ್ಟೇ ಅಂತ ಅಲ್ಲ, ನಿಮ್ಮಲ್ಲಿ ಎಷ್ಟು ಆದರೂ ಕೂಡ ಅದು ಒಂದು ಕಾಂಟ್ರಿಬ್ಯೂಷನ್ ಅಂತಲೇ ಕೇಳ್ಕೊತೀವಿ. So thank you so much sir, ನಮಸ್ತೆ. ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ.
ನಮಸ್ಕಾರ. ನಮಸ್ಕಾರ.
ಯಾರು ಕೈ ಬಿಟ್ಟರು ಕೂಡ ನಮ್ಮ ಕನ್ನಡಿಗರು ನಿಮ್ಮ ಕೈನ ಬಿಡಲ್ಲ, ಆ್ಯಂಡ್ ನಾವು ಕೂಡ ನಿಮ್ಮ ಕೈನ ಬಿಡಲ್ಲ ಸರ್. Thanks a lot.
ನಮಸ್ಕಾರ, ಧನ್ಯವಾದ.
Thank you sir.